ನಾ ಸಾಂಗ್ಲಿಗೆ ಗಾಡಿ ರಿಪೇರಿ ಮಾಡ್ಸಕ್ಕೆ ಹೋಗಿದ್ದೀನಿ ರೀ ಬೆಳಗಿನ ಏಳು ಗಂಟೆಗೆ ರೀ ನಾನು ಒಂಬತ್ತೂರಿಯಿಂದ ಹತ್ತು ಗಂಟೆಗೆ ಅಲ್ಲಿ ಸಾಂಗ್ಗೆ ಬಾದಿನಿ ರೀ ಗಾಡಿ ರಿಪೇರಿಗೆ ಬಿಟ್ಟಿನಿ ರೀ ಹೊರ ರಾತ್ರಿ ಎಂಟುವರೆ ಒಂಬತ್ತು ಗಂಟೆಗೆ ಗಾಡಿ ನಾನು ಕೊಟ್ಟರಿ ಮತ್ತು ಕಾಗವಾಡಕ್ಕ ಮತ್ತು ಸಿರುಗುಪ್ಪಿ ಸೆಂಟ್ರ್ ಪ್ಲಸ್ ಊಟ ಮಾಡಿದ್ರಿ ನನ್ನ ಗೆಳೆಯ ನನಗೆ ಕೂಡಿ ಇಬ್ಬರು ಸುನೀಲ್ ಇವು ಇದು ಆನಂದ್ ಹಿಂಗ್ಳಿ ಅಂತೇಳಿ ಇಬ್ಬರು ಕೂಡಿ ಊಟ ಮಾಡಿದ್ರು ನಾವು ಊಟ ಮಾಡ್ಕಿಸಿ ನಾವು ಶಿರುಗುಪ್ಪಿಯಿಂದ ಆ ಕಡೆ ಹೋದ್ರಿ ನಾವು ಒಬ್ಬ ಈ ಕಡೆ ಬನ್ನಿ ಬೆಂಡವಾಡಿ ಗೇಟ್ ಬಂದ ತಕ್ಷಣ ಪಾಲಪ್ ಮಾಡಿ ಅಡು ಗಾಡಿ ಅಡು ಹಚ್ಚಕಿಂದ ನಾನು ಹಿಡ್ಕೊಂಡ್ರಿ ಒಂದು ಕಮ್ಮಿತ್ ಕಮ್ಮಿ ಒಂದು ಹತ್ತರಿಂದ ಹನ್ನೆರಡು ಜನ ಇದ್ರಿ ಒಂದು ಸ್ಕಾರ್ಪಿಯೋ ಯಾರು ಅವ್ರ ಮುಖನ ಗೊತ್ತಿಲ್ಲ ಸರ್ ನಂಗೆ ಅವ್ರ ಏನು ಅನ್ನೋದು ಗೊತ್ತಿಲ್ಲ ನಂಗೆ ಅವ್ರ ಮುಖಕ್ಕೆ ಅರ್ಬಿ ಕಟ್ಟಿದ್ರಿ ಮುಖಕ್ಕೆ ಅರ್ಬಿ ಕಟ್ಟಿ ಗಾಡಿಯಾಗಿ ಹೇರ್ಕೊಂಡ್ರಿ ನಾನು ಹೇರ್ಕೊಂಡಿಶಿಂದ ಅವ್ರು ಏನ್ ನಾಟಕ ಹಚ್ಕೋ ಬಿಚ್ಕೋಬಿ ಕೂತ್ರಿ ಶಿಫ್ಟ್ ಗಾಡಿಯಾಗ ಕೂತಕ ಕಿಸಿಂದ ಮೋತಿ ಮೋತಿ ಬಡಿದು ತಿನ್ನಿದು ಚುಚ್ತೀನಿ ಚೀರಾಡ್ರಿ ಹತ್ತಿ ಜಂಬತ್ ಜಂಬೆ ತೋರ್ಸೋದು ಲಾಂಗ್ ತೋರಿಸೋದು ಕತ್ತಿ ಚುಚ್ಚೋದು ನೀನು ಸೂಟ್ ಮಾಡ್ತೀನಿ ನೀನು ಗುಂಡ್ ಹಾಕ್ತೀನಿ ಮಗನ ಇಲ್ಲೇ ಹೊರಗೆ ಬಿಸಾಕ್ತೀನಿ ಹಾಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಎಲ್ಲೆಲ್ಲಿ ತೊಗೊಂಡು ಹೋದ್ ಒಂದು ಎರಡರಿಂದ ಮೂರು ತಾಸು ಓದ್ರಿ ಅಲ್ಲಿಂದ ಮುಂದೆ ಇಲ್ಲಿ ತೊಗರಿ ಹಾಕಿದ್ ಹೊಲ ಆಯ್ತರಿ ಮಡ್ಡಿ ಆ ಮಡಿಯಾಗಿ ಹೋದ ನಾನು ತಳು ಹೋದ್ರಿ ತಳಗೋದಿ ನಿನ್ನ ಮಗನ ಬೋಸ್ರಿ ಮಗನ ಸಾಯಿಸ್ತೀನಿ ಹೊಡಿತೀನಿ ಗುಂಡ್ ಹಾಕ್ತೀನಿ ಅಂತ ಹೇಳ್ತೀನಿ ಬೆದರಿಕೆ ಹಾಕಿರಿ ಅಲ್ಲಿಂದ ನಾನು ಕೇಳಿದು ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂತ ಹೇಳಿ ಫಸ್ಟಕ್ಕೆ ಐದು ಲಕ್ಷ ಕೊಡ್ತೀನಿ ಒಟ್ಗೊಳಿಲ್ಲ ಆ ನಂತರ ಅವ್ರಿಗೆ ನನಗೆ ಮಾತಾ ಕತ್ತಿನಿ ಮಾತಾಕತಿ ನಡೆದು ಎರಡ್ ತಾಸು ಟೈಮಿಂಗ್ ಕೊಟ್ಟಿದ್ರ ನಂಗ ನನ್ ಕಡೆ ದುಡ್ಡು ಇಲ್ಲ ಕೊಡಾಕ ನಾ ಮನಿ ಒಳಗ್ ಬಾಳ ಎರಡರಿಂದ ಮೂರ್ ಲಕ್ಷ ಸಿಕ್ತಾವೆ ಫ್ರೆಂಡ್ ಸರ್ಕಲ್ ಕೇಳಿ ನಾ ಏನ್ ಅಡ್ಜಸ್ಟ್ಮೆಂಟ್ ಮಾಡಿ ಕಿಚನ್ ನಾ ದುಡ್ಡು ಕೊಡ್ತೀನಿ ಅಂತ ನಾಳೆ ಬೆಳಗಿನ ತಕ ಟೈಮಿಂಗ್ ಅಂತ ನಾ ಹೇಳಿದ್ ರೀ ನಾ ಟೈಮ್ ಕೊಡಂಗಿಲ್ಲ ಏನಿದ್ರೆ ಬೋಳಿ ಮಗನ ಇವಾಗ ಹೇಳಂತ ಅವ್ರಂದ್ರು ನನ್ ಕಡೆ ಆ ತಕ್ಷಣ ಕೊಡಾಕ್ ದುಡ್ಡು ಇದ್ಕಿಲ್ಲ ತಕ್ಷಣ ಕೊಡಕ್ ದುಡ್ಡು ಇದ್ರುಕಿಲ್ಲ ರೀ ನನ್ನ ಕಡೆ ಬೆಳಗಿನ ತಕ ಟೈಮಿಂಗ್ ಕೇಳ್ಕೊಂಡ್ರೆ ಟೈಮಿಂಗ್ ಕೊಡ್ಲಿಲ್ಲ ಅವ್ರು ಏ ಮಗನಿಗೆ ಕೊಟ್ಟ ಟೈಮಿಂಗ್ ಆಯಿತು ನೀನ್ ಮುಗೀತು ನಿನ್ ನಿಂದ್ ಇವ ಸಾಯಿ ಹೊಡಿತೀನಿ ನಾನು ತಗೊಂಡ್ ಕಿಚನ್ ಬೇರೆ ಕಡೆ ಹೋದ್ರಿ ಬೇರೆ ಕಡೆ ಹೋಗಿ ಬೆಳಗ್ಗೆ ಹೊತ್ತು ಹೊತ್ತು ಹೊಂಟ ತಕ್ಷಣ ಓದ್ ಡ್ಯಾಮ್ ಮಗಲಾಗ ಬಿಟ್ರಿ ಮಗಲಾಗ ಡ್ಯಾಮ್ ಇತ್ತು ನನ್ನ ದೊಡ್ಡದ ಡ್ಯಾಮ್ದಾಗ ಬಿಟ್ರಿ ನಾನು ಓದ್ರಿ ಡ್ಯಾಮ್ ಪಕ್ಕದಾಗನ ಗಾಡಿ ಒಳಗೆ ಹಿಂದೆ ಡಿಕ್ಕಿಯಾಗ ಮನಸ್ಸಿದ್ರೆ ನಾಲ್ಕೂವರಿಗೆ ಹೋಗಿ ಗಾಡಿ ಬಿಟ್ಟಿತ್ತು ಅಲ್ಲಿ ನಾಲ್ಕೂವರಿಗೆ ಬಿಟ್ರಿ ನಾಲ್ಕೂವರೆಗೆ ಬಿಟ್ಟು ಗಿಷಿಂದ ರಿಸರ್ಸ್ಕೋದ್ ಎದ್ದ ಬೆಳಿಗ್ಗೆ ಮತ್ತೆ ಗಾಡಿಯಾಗ ಕುಂಚ್ಕೊಂದ್ರಿ ಬೆಳಿಗ್ಗೆ ಗಾಡಿ ಸ್ಟಾರ್ಟ್ ಮಾಡ್ರಿ ಅಲ್ಲಿಂದ ಮುಂದೆ ಒಂದು ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಬಂದ್ರಿ ಒಂದು ಕ್ರಿಸರ್ ಮಿಷನ್ ಇತ್ತು ಅಲ್ಲಿ ಬಂದು ಜೆ ಸಿ ಪಿ ಕರೆಸಿರೋ ಜೆ ಸಿ ಪಿ ಕರೆಸಿ ಹಾಡಿ ಮುಗಿಸ್ತು ಹಂಗೆ ಮಾಡ್ತು ಹಿಂಗ್ ಮಾಡ್ತು ನೀನು ಹೊಡಿತೀನಿ ನೀನು ಸಾಯಿಸ್ತೀನಿ ಅಂತ ಕಣಿಮ ನಮ್ಗ ಬಟ್ಟೆ ಕಟ್ಟಿದ್ರು ಮ್ಯಾಗ ಇಲ್ಲಿ ಲಾಂಗ್ ಆಡಿಸುದು ಇಲ್ಲಿ ಲಾಂಗ್ ಯಾವ ತೋರ್ಸುದು ಸಣ್ಣಂಗ ಕಡಿತೀನ್ಲೆ ಬೋಳಿ ಮಗನ ಏನೋದು ಈ ತರ ಕರ್ತ ಕೊಟ್ರು ನಂಗ ಮತ್ ನಂತರ ನನಗೆ ಮುಖ ಕರ್ಬಿ ಕಟ್ಟಿದಾಗ ತಲಗಿ ಹಿಂಗ್ ಮಾಡಿ ಮಾಡಿ ಹಿಂಗ್ ಮಾಡಿ ಮಾಡಿ ನಂಗೆ ತೋರ್ಸಿದ್ರಿ ಹಿಂಗ ಹೆದರಿಕೆ ಗನ್ಲೆ ನೀನು ಸದ್ದಾ ಸುಟ್ಟು ಬಿಡ್ತೀನಿ ಲೇ ಬೋಳಿ ಮಗನ ಯಾವ ಏನ್ ಮಾಡ್ಕೊಂಡು ನೋಡ್ತೀನಿ ಹಂಗ ಹಿಂಗಿ ನಂತರ ಯಾವ್ದೋಸ್ಕರ ಸರ್ ಅತ್ ನಂಗೆ ಎನ್ಕ್ವಾರಿ ಮಾಡಿನಿ ಅದನ್ನೇನ್ ಕೇಳ್ತೀನಿ ಮಗನ ಎರಡ ಮುಖ ಮುಖ ಹೊಡೆದ್ರಿ ನಂಗ್ರಿ ಹೊಡೆದ ತಕ್ಷಣ ನಿನಗೆ ಹೊಡ್ಯಾಕೆ ಒಬ್ಬ ಇಪ್ಪತ್ತೈದು ಕೋಟಿ ಡೀಲ್ ಕೊಟ್ಟನು ನೀವು ಜಾಸ್ತಿ ಕೊಟ್ಟರೆ ಮಾತ್ರ ನೀನು ಬಿಡ್ತೀನಿ ಇಲ್ಲ ಬಡಾಂಗಿಲ್ಲ ಮಗನ ಸಾಯಿಸಿ ಅಂತ ನನಗೆ ಇದನ್ನ ಮಾಡಿದವ್ರು ಟಾರ್ಚರ್ ಕೊಟ್ಟರು ನಂತರ ಸಾಯಂಕಾಲ ನಮ್ಮ ಮಿಸಸ್ ಫೋನ್ ಮಾಡಿದ್ ನಾನು ಮೂರುವರೆ ನಾಲ್ಕು ಗಂಟೆಕ ಮೂರುವರೆ ನಾಲ್ಕು ಗಂಟೆಗೆ ಕಾಲ್ ಮಾಡಿದ ತಕ್ಷಣ ನನ್ನ ಮನೆಯಾಗ ಅಷ್ಟು ದುಡ್ಡು ಇಲ್ಲ ಕೊಡಕ ಅಷ್ಟು ದುಡ್ಡು ನಮ್ದು ಆಸ್ತಿನೂ ಇಲ್ಲ ಯಾರಕ್ಕ ಒಂದು ಮನಿ ಐತಿ ಒಂದು ಎರಡು ಕಾರ್ದ ನಂಗೆ ಸದ್ಯಕ್ಕ ಅದನ್ನ ಬಿಟ್ಟರೆ ಬ್ಯಾರೇದೇನಿಲ್ಲ ಹೊರಗಡೆ ನಾ ಆಸ್ತಿನೂ ಇಲ್ಲ ಎಲ್ಲಿ ನಾವು ರಿಯಲ್ ಎಸ್ಟೇ ಒಂದು ಎರಡರಿಂದ ಮೂರು ಎಕರೆ ಜಮೀನು ಗುತ್ತಿಗೆ ತಗೋದು ಐದು ಲಕ್ಷ ಹತ್ತು ಲಕ್ಷ ಅಡ್ವಾನ್ಸ್ ಕೊಡ್ತೀನಿ ನಂತರ ಒಂದು ಎರಡರಿಂದ ಮೂರು ತಿಂಗ್ಳು ಬಿಟ್ಟು ನಾವು ಮಾಡ್ಕೋತೀನಿ ಜಾಸ್ತಿ ದುಡ್ಡಿಗೆ ಅದನ್ನು ಬರ್ಸ್ಕೊಟ್ರೂ ತಕತ್ ನನ್ನ ಕಡೆ ಇರೋದಿಲ್ಲ ಅಡ್ವಾನ್ಸ್ ಕೊಡೋದು ಬರ್ಸ್ಕೋದು ಮಾಡ್ತೀನಿ ಅದ್ಬಿಟ್ರೆ ಬೇರೆದು ಮಾಡಂಗಿಲ್ಲ ನಾ ಹೇಳಿ ಅವ್ರು ಏನೇ ನಾಟಕ ಆಡ್ತೀನಿ ಮೋಳಿ ಮನೆ ನಾವು ಬಡಿದು ಹಡಿದು ಮಾಡಿರಿ ನಂತರ ನಾನು ಏನಂತ ಕಾಲ್ ಮನೆ ಮನಿ ಒಳಗೆ ದುಡ್ಡಿಲ್ಲ ಏನಾರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕಿಶನ್ ನಾ ಮಾಡ್ತೀನಿ ಅತಿ ಕಿಶನ್ ನಾನು ಏನ್ ತಿಳ ಅವರಿಗೆ ಆಶ್ವಾಸನೆ ಕೊಟ್ಟಲು ಆ ನಂತರ ಲಿಪಾನಿಗೆ ಸರ್ ಕಡೆ ಹೋಗಿ ಆ ಕಡೆ ಈ ಕಡೆ ಫ್ರೆಂಡ್ ಸರ್ಕಲ್ದಾಗ ಒಂದು ಸ್ವಲ್ಪ ಗಳೆ ಮಾಡಿ ಒಂದು ಹತ್ತು ಲಕ್ಷ ತೊಗೊಂಡು ಬೇಗಿನಾಗ ಇಟ್ಕೊಂಡು ತಲಗಡೆ ರದ್ದಿ ತುಂಬಿ ಅದ್ ಹಿಡಿಯೋ ಮಾಡಿ ನಮ್ಗೆ ಕಡೆ ಇದನ್ನ ಮಾಡಿದ್ರು ಮತ್ತ ನಂತರ ಎಂಬತ್ ಲಕ್ಷಕ್ಕೆ ಬತ್ತಿ ಸುದ್ದಿ ಎಂಬತ್ ಲಕ್ಷಕ್ಕೆ ಬಂತು ಅವ್ರ ಐದು ಕೋಟಿಗೆ ಬಂದರು ನಮ್ಮ ಕಡೆ ಎಂಬತ್ ಲಕ್ಷ ನೀವು ಬಂದು ಒಯ್ಯ ರೀತಿ ನಾವು ಹೇಳಿದ್ವಿ ಏ ಎಂಬತ್ ಲಕ್ಷ ವಯ್ಯಂಗಿಲ್ಲ ಕನಿಷ್ಠ ಏನು ಐದು ಕೋಟಿ ಇದ್ರೆ ನಾವು ಇಲ್ಲ ವಯ್ಯಂಗಿಲ್ಲ ಅಂದರು ಅಲ್ಲಿಂದ ಬಂದು ಒಂದು ಕೋಟಿಗೆ ಬಂದರು ಕೋಟಿ ಇಲ್ಲ ಯಾವ್ದಿಲ್ಲ ಸಾಯಂಕಾಲ ಸಾಯಿಸ್ತೀವಿ ಅಂದ್ರು ಅಟ್ರಾಗ ಬಂದು ಡಿಪಾರ್ಟ್ಮೆಂಟ್ ನಮ್ಗೆ ಹಿಡ್ಕೊಂಡ್ರು ನೂರ ಐವತ್ತು ಕೋಟಿ ರೀ ನೂರ ಐವತ್ತು ಕೊಟ್ರಿ ಅರಿವಿನ ಕಟ್ಟಿದ್ರಿ ಮುಖ ಪರಿಚಯ ಪಕ್ಕಾ ಸಿಕ್ಕಿಲ್ಲ ಆದ್ರ ಬಡಿದು ಜಾಸ್ತಿ ಗನ್ ಹಿಡಿದು ಜಾಸ್ತಿ ಮತ್ರ ಎರಡರಿಂದ ಮೂರ್ ತಾಸಿಗೆ ಒಂದು ಕಾರ್ ಚೇಂಜ್ ಮಾಡ್ತಿದ್ರ ಎರಡರಿಂದ ಮೂರ್ ತಾಸಿಗೆ ಒಂದು ಕಾರ್ ಚೇಂಜ್ ಮತ್ತ ಪ್ರತಿ ಸಲ ಬಂದಾಗ ಐದ್ ಜನ ಬೇರೆನೂ ಬರ್ತಿದ್ರಿ ಒಂದ್ ಗಾಡಿ ಐದ್ ಜನ ಬೇರೆನೂ ಬರುದು ಇವ್ರು ಮೂರ್ ತಾಸು ಯೂಜ್ ಮಾಡ್ಕೋದು ಮೂರ್ ತಾಸು ನಂತರ ಮತ್ ಬರುದು ಇದ ಇದರ ಮಾಡಿದ್ರಿ ಅವ್ರು ಗಾಡಿಯೊಳಗಿದ್ದ ಈಗ ಮತ್ತೊಬ್ಬ ಕಣ್ಣೂರಂಗೆ ಹುಡುಗದನ್ರಿ ಅವ ಗಾಡಿ ತಲೆಗಡೆಗೆ ಅದಾವನ್ನ ಫೋನ್ ಮಾಡುದು ಆ ಗಾಡಿ ತರಿಸೋದು ಆ ಗಾಡಿಯಾಗ ನಾನು ಹಾಕುದು ಇವ್ ಮತ್ ಬಿಟ್ಟು ಹಿಂದ ಗಾಡಿ ಹೋದ್ ಜಾಕ ಮಾಡುದು ಊಟ ಮಾಡುದು ನಾಷ್ಟ ಮಾಡುದು ಮಾಡ್ಕೊಂಡು ನಂತರ ರೆಸ್ಟ್ ತಗೊಂಡ್ ಮತ್ ಬರ್ತಿದ್ದ ಅವನ ಹೆಸರು ಏನು ಗೊತ್ತಿಲ್ಲ ಕೊನೂರ ಅವ ಅವನೂರ ಅವಾಗ ಗೊತ್ತು ನನ್ಗೆ ಅವನ್ ಜೊತೆ ಕಮ್ಮಿತ್ ಕಮ್ಮಿ ನನಗೆ ಸರ್ತಿ ಒಂದ್ ಐದರಿಂದ ಎಂಟು ಜನ ಚೇಂಜ್ ಹಾಕಿದ್ರ ಸೋಮವಾರ ದಿನ ಬೆಳಿಗ್ಗೆ ಅವರು ಇಲ್ಲಿ ತಪ್ಸ್ಯಾವೊಬ್ಬರಿ ಮೂಡದ ಸೆಂಟ್ದಾಗ ಒಂದು ಮತ್ತೊಂದು ಊರ ಅವ್ ಜಮ್ಕಂಡಿ ಅವ ಲಾಸ್ಟಗ್ ಬಂದು ಸೇರ್ಕಿಚಿನ್ ಇಲ್ಲಿ ಇದ್ಗಂತ ಇಲ್ಲಿ ಫ್ಯಾಕ್ಟ್ರಿಗೆ ಸಿಕ್ಕರು ಅವರು ಮಂಜುಳಾ ರಾಮಗಾನಿ ಮಗ ಅನ್ನೋದು ನಮ್ಗೆ ಗೊತ್ತಾಯ್ತು ರೀ ಅಲ್ಲಿ ತನಕ ಗೊತ್ತಿಲ್ಲ ಇಲ್ಲೇ ಸರ್ ಮುಂದೆ ಇದು ನಮ್ಮ ತಾಯಿ ಹೆಸರು ಮಂಜುಳಾ ಮತ್ತೆ ರಾಮಗಾನಿ ಅಡ್ರೆಸ್ ಹೇಳಿದವ್ ಯಾವ ಪರಿಚಯ ಸರ್ ಅವ್ರ ಮುಖ ಕೂಡ ನಾನು ನೋಡಿಲ್ಲ ಗೊತ್ತಿಲ್ಲ ನಾನು ಗಣಶಿ ಮೆಟ್ಟಿಗೆ ಒಂದ್ ಐವತ್ತು ಜನದ ಗ್ಯಾಂಗ್ ಇರ್ಬೋದು ಸರ್ ನಮ್ಮ ನಮ್ ಯಾಕಂದ್ರೆ ಮೆಟ್ಟಿಗೆ ಎಂಟ್ರಿಂದ ಹತ್ತು ಗಾಡಿ ಇದಾವ್ರಿ ಯಾವಕ್ಕೂ ನಂಬರ್ ಪ್ಲೇಟ್ ಇಲ್ಲ ನಂಬರ್ ಪ್ಲೇಟ್ ಎಲ್ಲಾರು ಗಾಡಿ ಯೂಸ್ ಮಾಡ್ತಾರವ್ರ ಈ ಒಂದು ಎರಡರಿಂದ ಮೂರು ಸ್ಕಾರ್ಪಿಯೋ ಬೀಟಾಗಿ ಆಗ್ಯಾವು ಎಕ್ ಸಿ ವಿ ಫೈವ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಒಂದು ಐತಿರ ನೈಟ್ ಟೈಮ್ದಾಗ ಅದನ್ನ ಯೂಸ್ ಮಾಡ್ತಾರೆ ಡೇ ಟೈಮ್ದಾಗ ಇವ್ನು ಯೂಸ್ ಮಾಡ್ತಾರ ಮತ್ತೆ ಇಟಿಕಾ ಐತಿ ಶಿಫ್ಟ್ ಗಾಡಿ ಒಂದು ಐತಿರೋದ ಕೆಲವೊಂದು ಗಾಡಿ ಇದಾವೆ ಮತ್ತೆ ಇನೋ ಗಾಡಿ ಒಂದು ಈಗ ಆಲ್ರೆಡಿ ಗಡಬರ ಟೇಷನ್ ಒಂದು ಬಿಟ್ಟರೆ ಈಗ ಐತಿ ನೋಡಿ ಸರ್ ಹಾಂ ಇವಾಗ ಏನಾಗಿ ಮಗನ ಮುಂದೆ ನಿನ್ನ ಮಗನ ನೋಡ್ಕೊತೀನಿ ನೀನು ನೋಡ್ಕೋತೀನಿ ಇವಾಗ ಕಂಪ್ಲೀಟ್ ಈಗ ದುಡ್ಡು ಕೊಡ್ಲಿಲ್ಲ ಕಂಪ್ಲೀಟ್ ಮಾಡಿ ಅದನ್ನ ಇನ್ನ ಏನು ನಾವು ಮಾಡಿದ್ರೆ ಮುಂದೆ ನಿನ್ನ ಮಗನೂ ಊಹಿಸಿಲ್ಲ ನೀನು ಊಸಂಗಿಲ್ಲ ನಾವು ಬೆದಕ್ಕೆ ಹಾಕ್ಯಾರ ಸರ್ முந்த கடை குத்கோம் சார் நக சூரி சூச்சாரு போளி மகனே ஆலடி நின் மகன் ஃபோட்டோதார கேசினி இன்னும் எடுங்க மகனாரு ஆலடி நின் மகன் ஃபோட்டோ நடை எதா நோடலே போளி மகனோ தோர்சோது சூஸ்டே பார்த்திங்க சோழி மகன்கிடி எதிஹு இல்லை நமக்கு இல்லை சைன் இடத்தி சீட்டிங் ஆதார மாஸ்ட் மாத்தி இது ஏன்னு இல்லை சார் ஏன்னு கொட்டே இல்லை கடை ஒன்று நாள் நாலு வருது சைன் இத்தி ಚೈನೋ ಒಂದು ತಗೊಂಡ್ರಿ ಎರಡು ಉಂಗಡಾ ತೊಗೊಂಡ್ರಿ ಒಂದೂವರೆ ತುಲಿ ಒಂದೂವರೆ ತೊಲಿವ ಒಂದು ಬ್ಲಾಸ್ಲೆಟ್ ಇರ್ ತಗೊಂಡ್ರಿ ಆ ನಂತರ ಒಂದು ಇವೋ ಮೊಬೈಲ್ ಐತೆ ನಾನು ಹೋಲ್ಡಿಂಗ್ದು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ರೇಟ್ ಅದರದ ಅದು ಮೊಬೈಲ್ ಕಸ್ಕೊಂಡ್ರಿ ಇಷ್ಟಾರು ಮಾಡ್ಯಾರೀ ಅದು ಪಾಕೆಟ್ದಾಗ ಒಂದು ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ ಇದ್ರು ಹಿಂದ್ಗಡೆ ಒಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಇದ್ದು ರೀ ಆ ಮಂಜೂರನ್ ಮಗ ಕೊನೂರು ಅಮ್ಮ ದುಡ್ಡು ಕಸ್ಕೊಂಡ್ರಿ ಒಂದು ಈ ಕೂಡ ಕಸ್ಕೊಂಡಿದ್ದ ನೀನು ಸರ್ ಅವರ ನಂಗೆ ಇಸ್ಕೊಟ್ಟಾರ ಎ ಟಿ ಎಮ್ ಸರ್ ಮುಖ ಅಂತ ನೋಡಿಲ್ಲ ಯಾರು ಅವ್ನಿಗೆ ಗೊತ್ತಾಗಂಗಿಲ್ಲ ಅವ ಹೆಸರು ಈಗ ಮತ್ತು ಅವ್ರು ಸರ್ ಬಂದಾಗ ನಮ್ಗೆ ಯಾರು ಅವನಿಗೆ ಗೊತ್ತಾ ಅಲ್ಲಿವ್ರಿಗೆ ನಂಗೆ ಗೊತ್ತಾಗಂಗಿಲ್ಲ ಯಾರು ಚಲೋ ಜನ ಅದಾರ ರೀ ಎಲ್ಲ ಗ್ಯಾಂಗ ಅದೈತಿ ಕಂಟಿನ್ಯೂ ಅವ್ರು ಮೂರು ವರ್ಷ ನೋಟ ಡಿಪಾರ್ಟ್ಮೆಂಟ್ ಕೈನಿಗೆ ಬಿದ್ದಿಲ್ಲ ನಮ್ಗಂತಿಗೊಂತಿಲ್ಲ ಏನು ಡಿಪಾರ್ಟ್ಮೆಂಟ್ ಅನ್ಕಂಡು ಮುಂಚೆತಿ ಗೊತ್ತಿಲ್ಲ ನನಗೆ ಅದು ಯಾವ ಥರ ನಂಗೆ ಗೊತ್ತೈದಿಲ್ಲ ಸರ್ ಪೊಲೀಸ್ ಪಾಪ ನಮ್ಮ ಜೀವ ಕಾಪಾಡ್ಯಾರ್ರೀ ಅವ್ರಿಗನ್ನ ಏನು ಅನ್ನೋಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಯಾವುದೋ ಪರಿಸ್ಥಿತಿ ನಮ್ಮನ್ನ ಹುಡ್ಕ್ಯಾಡಿ ಅವ್ರು ಯಂಡರ ಮಕ್ಳ ತರಾಶಿನಾಗ ಇಟ್ಕೊಂಡು ಬೆಟ್ಟಿಗೆ ಚಿನ್ನ ನಮ್ಮ ಜೀವ ಉಳಿಸ್ಯಾರ ಶನಿವಾರ ಒಂಬತ್ ಗಂಟೆಗೆ ಫೋನ್ ಬತ್ರಿ ಫೋನ್ ರೀ ಕೆಲಸ ಮಾಡತ್ತಿನ ನನ್ ಮನ್ಯಾಗ್ರಿ ಮತ್ ಫೋನ್ ಬಂದ ಒಂದ ಅರ್ಧ ಗಂಟೆ ಅಂದ್ರೆ ತ್ರಾಸ ಆತ್ರಿ ಒಂದ ಒಂದು ಅರ್ಧ ಗಂಟೆ ಅಂತೂ ನಾ ಬಾಳ ಯುಕ್ ಆದ್ರಿ ಆ ನಂತರ ಮತ್ತೆ ವಿಚಾರ ಮಾಡಿ ಏನ ಎಂತ ರೀ ಇಲ್ಲಾ ಇಷ್ಟಿಟ್ ದುಡ್ಡು ತಗೊಂಡ ಜಲ್ದಿ ಅಹ್ ಬರಬೇಕು ಯಾರು ಯಾರು ಕರ್ಕೊಂಬರಂಗಿಲ್ಲ ಇಬ್ರು ಮಾತ್ರ ಬರ್ಬೇಕು ಮತ್ತ್ ಮಾ ಅಳ್ಯಾನ ಅಳ್ಯಾನ ನೀ ನೀಟ್ಟ ಬರ್ಬೇಕು ರೊಕ್ಕ ಕೊಡಾಕಂದ್ರ ಸರಿ ಅನಂತಲರಿ ಆಯ್ತ್ರಿ ಸರಿ ಕೊಡ್ತೀರಿ ನಿಮ್ ಕೊಡದ್ ಏನೈತ್ರಿ ಕೊಡ್ತೀರ ಅಂದ್ರ ನಾವ ಮತ್ ಆ ಮಾತಿಗೆ ಅವ್ರ ಫೋನ್ ಮಾತ್ ಬಂದ್ ಮಾಡ್ರಿ ಮತ್ ಫೋನ್ ಹಚ್ಚರಿ ಎಲ್ಲಿ ಬಂದ್ರಿ ಎಲ್ಲಿ ಬಂದ್ರಿ ರೊಕ್ಕ ತೊಗೊಂಡ್ ಕೇಳಕತ್ರಿ ಅನಂತೀರಿ ನಾಲ್ಕು ಜನದ ಕರ್ಕೊಂಡ್ ರೊಕ್ಕ ತಗೊಂಡ್ ಬಾದಿನಿ ನಾನ ಮತ್ ಎಲ್ಲಿ ಬಂದಿ ಅದ್ ಕೇಳ್ರಿ ನಮ್ಮನ್ ನೋಡಿದವ್ರನ್ನ ಅವ್ರ ಅಹ್ ಪರಾರಿ ಆದ್ರಿ ಅವ್ರ ಒಂದೋ ಬ್ಯಾಗ್ ಐತಿ ತಿಳಿಯಂದ ಪರಾರಿ ಆದ್ರಿ ಅವ್ರ ಬರ್ರ ಅದ್ರ ಹಾಳ ಮತ್ ಮಳ ಬರ್ದನ ಬಾ ಅಂದ್ರಿ ಅವರ ಮಳನ ಬಾದಿ ಮಳನ ಎಲ್ಲಿ ಇಲ್ರಿ ಅವ್ರು ಬಿಟ್ಟು ಹೋಗಿ ಬಿಟ್ರಿ ಅವ್ರ ಮತ್ತ್ ಎಲ್ಲಿ ಹೋದ್ರು ಏನ್ ಮಾಡ್ರಿ ಒತ್ತಗ ಒತ್ತ ಗೊತ್ತಿಲ್ಲ ನಮ್ಗ ಮತ್ತ್ ಪೋನ್ ಮಾಡ್ರಿ ನಮ್ ಯಜಮಾನ್ರಿ ಫೋನ್ ಮಾಡ್ಕುಲ್ ಇಷ್ಟ ಇಷ್ಟ ಹಣ ಬೇಕು ಅಂದ್ರೆ ಎಷ್ಟ್ ಅನ ಅದ್ರ ಎಂಬತ್ ಲಕ್ಷ ರೆಡಿ ಮಾಡೀನ್ರಿ ಸರ್ ಅಣ್ಣ ಕೊಡ್ತೇನ್ರಿ ನಮ್ ಯಜಮಾನ್ರಿಗೆ ಏನ್ ಮಾಡ್ಬೇಡ್ರಿ ಅನ್ರಿನಾ ಇಲ್ಲ ಮತ್ತ್ ಐದ್ ಕೋಟಿ ಮಾತ್ರ ಕೊಟ್ರ ಅವ್ ಬಿಡ್ತು ಇಲ್ಲಾರ ಅವ್ನ ಕೊಲೆ ಮಾಡ್ತ ನಾವ ಅರ್ಧ ಗಂಟೆ ಅಟ್ಟ ಟೈಮ್ ಅಂದ್ರಿ ಅಂತ್ ಮತ್ತ ಹೆದರ್ಕೊಂಡ್ರಿ ನಾನು ಆರು ಗಂಟೆದ್ ಮುಂದ್ ಮತ್ತ ಟೈಮ್ಗೆ ತಗೊಂಡು ಹೋಗಿ ಕೊಡ್ರಿ ಕೊಡ್ತೇನ್ರಿ ಅಥ್ ಮತ್ ಟೈಮ್ ತಗೊಂಡ್ರಿ ಆರು ಗಂಟೆಗೆ ಮತ್ ಇಪ್ಪತ್ ಲಕ್ಷ ರೆಡಿ ಮಾಡೀನ್ರಿ ಒಂದ್ ಕೋಟಿ ಹಗ್ಯಾವ್ರಿ ಸರ್ ಬರ್ರಿ ಬಿಡಿಸ ಒಂದು ರೊಕ್ಕ ತಗೊಂಡ್ ನನ್ ಗಂಡನ್ ಕಳ್ಸ್ರಿ ಅತೈನ್ರೀ ಅಂತ ಆಯ್ತಮ್ಮ ತೊಂದ್ರೂ ಅದಕ್ಕೂ ಇದನ್ನ ಮಾಡಿಲ್ರ ಅನ್ಕೊಡ್ದ ನನಗೆ ಅಂಜಿಗ್ ಬಂದ ನನ್ ಗಂಡನ್ ಹೊಸಗೋಗಬೇಕಾರ ನಾ ಘಟಪ್ರಭಾ ಪೊಲೀಸ್ ಹೋಗಿ ಕಂಪ್ಲೇಂಟ್ ಮಾಡಿನ್ರಿ ಸರ ನಿಪಾಣಿ ಹೋಗಿನ್ರಿ ಸಂಕೇಶ್ವರ ಹೋಗಿನ್ರಿ ಮತ್ ಹುಕ್ಕೇರಿ ಹೋಗಿನ್ರಿ ನಿಪಾಣಿ ಕೊಲ್ಲಾಪುರ್ ಬೈಪಾಸ್ ಹೋಗಿನ್ರಿ ಅಹ್ ಇಷ್ಟು ಎಲ್ಲ ಸುತ್ತ ಆದ್ ಬಾಳ ಕಷ್ಟ ಪಟ್ಟೇನ್ರೀ ನಾವ್ ಜೀವ ಜೀವಬೇಕಾರೀ ದುಡ್ಡು ತಗೊಂಡ ಹತ್ತು ಲಕ್ಷ ದುಡ್ಡು ಬಂಗಾರ ಆದ ಇದು ಹೊತ್ತಿ ಮಂದಿ ಕಡೆ ಸಾಲ ಮಾಡಿ ರೊಕ್ಕ ತಗೊಂಡ್ ಹೋಗಿನ್ರಿ ಇಷ್ಟಾರೊಕ್ಕ ಕೈ ಕಾಲ್ ಬಿದ್ದು ನಾವ್ ಗಣ್ಣ ಜೀವ ಕಾಪಾಡ್ಬೇಕ ತಗಿನ್ರಿ ಅವ್ರಿಗೆ ನಮ್ಗ ಯಾವ ಸಂಬಂಧ ಇಲ್ಲ ಯಾವ್ ಕೊಡತು ಯಾವಾರು ಇಲ್ಲ ಅವ್ರಿಗೆ ನಮ್ಗ ಯಾವ್ದು ಇಲ್ರಿ ಏನೇನು ಸೊಬ್ಬರ್ಕಿಲ್ರಿ ಹಸ್ರ ನಮಗ್ ಗೊತ್ತಾಗಿದ್ರಿ ನಿನ್ನಿ ದಾಗ ಮಾತ್ರ ನಮ್ಮ ಯಜಮಾನರಿ ಏನ್ ಕರ್ಕೊಂಡ್ ಎಲ್ಲಾ ಮಾಡಿ ಇದ್ ಹೇಳಿ ಹಾಗಾದ್ರ ಮಂಜುನ್ ಮಗ ಅಗಿದ್ರಿ ಅವ್ನಿಂದ ಅದಾರ ಅನ್ನೋದು ಪಕ್ಕ ಮಾಹಿತಿ ಆಗಿಲ್ರಿ ದೊಡ್ಡ ಡೀಲ ಐತ್ರಿ ಎರಡ್ ನೂರ್ ಮಂದಿರ ಬಾಳ ಹೆದರಿಕೆ ಹಾಕ್ಯಾರೀ ಬಾಳ ಅಂಜಿಕೆ ಹಾಕ್ಯಾರೀ ನನ್ ಗಂಡನ್ ಕಾಪಾಡ್ಬೇಕಾರ ಕಾರಣ ಎಲ್ಲಾ ಪೊಲೀಸ್ ತಂಡದವ್ರ್ ಹಿಡುದ್ ಕಾಪಾಡ್ಕೊಂಡ್ ಜಸ್ಕೊಂಡ್ ಬಂದಾರ್ರಿ ಮೊಲ್ಲಾ ಸಿಪಿಐ ಸಾಹೇಬ್ರಿಗೆ ಎಲ್ಲಾ ಪೊಲೀಸ್ ತಂಡವ್ರಿಗೆ ಕರ್ನಾಟಕ ಜನ ಪೊಲೀಸರಿಗ್ರಿ ನನ್ಗ ಜವಾಬ್ ಜವಾಬಕಿ ಕೊಟ್ಟದಕ್ಕ ಅವ್ರಿಗೆ ಧನ್ಯವಾದಗಳು ಸರಿ ನನ್ಗ ಪೊಲೀಸರದಿಂದ ಪಿ ಎಸ್ ಐದಿಂದ ದಿಂದ ಎಲ್ಲಾರು ದಿಂದಾರ ಅವ್ರಿಗೆ ಏನ್ ಕರ್ಮ ತಗೋಬೇಕು ತಗೋಬೇಕ್ರಿ ಸರಿ ಅವ್ರ ತಗೋಲಿಕ್ಕ ಅವ್ರಿಗೆ ಏನ್ ಶಿಕ್ಷೆ ಕೊಡ್ಲಿಕ್ ಅಂದ್ರ ಅವ್ರು ಒಟ್ಟ ಅವ್ರ ಹೊರಗ್ ಬರ್ಬಾರೀ ಸರಿ ತರ ಅವ್ರಿಗೆ ಆಗ್ಬೇಕು ಜೇರ್ ಕಟ್ತಾ ಅದ್ ಆಗ್ಲಿಕ್ ಅಂದ್ರ ನಾ ಮುಂದಿಂದ ಮತ್ತ ಇದಕ್ ಪೊಸಿಷನ್ ಕೋಕಣ್ರಿ ನಾ ಸರಿ ನನ್ಗಂಡ ಏನ್ ಕಷ್ಟ ಕೊಟ್ಟರು ಏನ್ ಮಾಡ್ಯಾರು ನಮ್ ನನಗ ಗೊತ್ತ ಏನಾರ ಅವ್ರ ಮಾಡ್ತಾನು ಮರ್ತನು ಅವ್ರ ಹೊರಗ್ ತೆಗಿತನ ಅಂದ್ರ ನಾ ನಾವ್ ಒಪ್ಪಂಗಿಲ್ಲರೀ ಸರಿ ಅದನ್ನು ಮುಂದಿನ ಇದಕ್ಕೆ ಪೋಸ್ಟ್ ಹೋಗನ್ರಿ ನಾ ಮಾತು ಮುಂದ ಅವ್ರು ವಿಚಾರ ಮಾಡ್ತನು ಮುಂದ್ ಹೋಗ್ನು ಒಂದ್ ಹೆಣ್ಣು ಎಟ್ಟು ಓಡಾಡ್ಬೇಕು ಅಟ್ ಓಡಾಡಿನಿ ನನ್ ಗಣ್ಣ ಕಾಪಾಡ್ಕೊಂಡ್ ಬಂದನಿ ಇದನ್ನ ಮುಂದ್ ಅವ್ರ ಏನಾರ ಅಂದ್ರೆ ಅಂದ್ರ ನಾ ಅದನ್ನ ಒಪ್ಪಾಗಿಲ್ರಿ ಸರಿ ಮುಂದಿನ ಇದಕ್ಕೆ ಹೋಗನ್ರೀನಾ ಯಾಕ ಹೊರಗ್ ಬರ್ ಬಂದ್ರ ಸರ ನಂದು ಒಂದ್ ಮಗಾರಿ ಒಬ್ಬ ಮಗಾರಿ ನನಗೆ ನನ್ ಗಂಡ ಒಬ್ಬರಿ ಅವ್ರು ನಮ್ ಗಂಡಗಾಗ್ಲಿ ನಮ್ ಮಗಲಿ ಏನಕ್ಕೆ ಏನಾರ ಮಾಡ್ರಿ ಯಾರ ಜವಾಬ್ದಾರಿ ಸರಿ ಆ ಕಾರಣಕ್ಕಾಗಿ ಅವ್ರ ಒಟ್ಟ ಹೊರಗ ಬರಂಗಿಲ್ಲರೀ அவர் கல் சிட்சா ஆக்பி இல்லார்கேன் சிட்சா கொடுபோ அது கொடுபெக்ரி ஆ நம்ம நன்க தாப்பேத்ரி நான் ஏன் கஷ்டப்பட வகல் ரா் அஸ்தர கஷ்ட பட்டன் சரி அவ் ஏன் சிட்சா ஆக்ப்ரீ அது ஆக்பி யாதோ காரணக்கு சரி அவ்ர சரி நான் ஒட்டாரி மஞ்சள்வன் மக ஏன் ஒட்டாரி மஞ்சள்வன் மக ஏனாண்ட்ரில நன்கண்ட சாக்கோச்சூரி மடஹாக்கூ அவ அந்த பாழ கஷ்ட பட்டன் அவங்க கத்தி கிட் ஒட்ட விட்டி ಏನ್ ಬೇಕಾದ್ನ ಈಗಿನಟ್ನಿತ್ ಜೀವ ಹೊಡ್ಯಾಕ್ ನಡೇನ್ರಿ ನಾ ಏನ್ ಬಾಳ ಅಂದ್ರ ಬಾಳ ಹತ್ ಕಷ್ಟಪಟ್ರು ಅವ್ ಅಣ್ಣ ಅಪ್ಪ ಅಂದ್ರ ಕನ್ಕಾರ್ನ ಅವ್ ತೋರಿಲ್ರಿ ನಾ ಇನ್ನು ತೋರಂಗಿಲ್ರಿ ಅವಗ ಅವ್ ಏನ್ ಅನ್ಬೇಕಲ್ಲ ಅದನ್ನೆಲ್ಲಾ ಆಗ್ಬೇಕ್ರಿ ಶಿಕ್ಷೆ ರೀ ಮತ್ತ್ ಅವ್ ಮಂಜ್ ಮಗ ಏನದ ಅಂದ್ರ ಯಾವ್ದೋ ಕಾರಣಕ್ಕೂ ಹೊರಗ್ ಬರಾಂಗಿಲ್ಲರೀ ಅವ್ ಹೊರಗ್ ಬರಾಕ ನಾ ಬಿಡಾಂಗಿಲ್ರಿ ಬಿಟ್ರು ಯಾರಾದ್ರ ಇದಕ್ ನಾ ಮುಂದ್ ಹೊರತೇನ್ರಿ ಎಸ್ ಪಿ ಕಡೆ ಹೋಗನ್ರಿ ಏನ್ ಅವ್ ತಗೋಬೇಕ್ರಿ ಅದನ್ ತಗೋತನ್ರಿ ನನ್ನ ಆಕಿ ಒಂದ್ ಹೆಣ್ ಮಗ ಆಗಿ ಆ ಗಂಡ್ ಮಗನ ಒಂದ್ ಜೀವ ಹೊಡ್ಯಾಕ್ ಮಾಡ್ಯಾಳ ರೀ ಆದ ಅಕ್ಕಿಗೆ ಏನು ಶಿಕ್ಷೆ ಆಗ್ಬೇಕು ಅಕ್ಕಿಗೂ ಆಗ್ಬೇಕು ಆಕಿ ಮಗುಗೂ ಆಗ್ಬೇಕು ಯಾವ್ದೋ ಕಾರಣಕ್ಕೂ ಯಾರು ಇದನ್ನ ತಗೋಬಾರ್ದ್ರಿ ಅವ್ರು ನನ್ನ ಹೆಸರು ಶೋಭಾ ಬಸವರಾಜ್ ಅಂಬಿರಿ